ಅಂತಿಮ ದಿನದ ಈ ಒಂದು ಅಖಿಲ ಭಾರತ 87ನೇ ಕನ್ನಡ ಪರಿಷತ್ತಿನ ಸಮ್ಮೇಳನವನ್ನು ಸಾನ್ನಿಧ್ಯವನ್ನು ವಹಿಸಿದ್ದು ಬಹಳ ತುರ್ತು ಕಾರ್ಯಕ್ರಮದ ಪರಿಸ್ಥಿತಿನಲ್ಲಿ ನಿರ್ಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಗುರುಗಳಾದಂಥ ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳಿಗೆ ನನ್ನ ಪ್ರಣಾಮವನ್ನು ಅರ್ಪಿಸುತ್ತಾ, ಹಾಗೆ ಮತ್ತೊಬ್ಬರು ನಮ್ಮ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರು ನಮ್ಮೆಲ್ಲರ ನೆಚ್ಚಿನ ಗುರುಗಳಾದಂಥ ಸಿದ್ಧಲಿಂಗೇಶ್ವರ ಮಹಾಸ್ವಾಮೀಜಿಯವರ ಪಾದಗಳಲ್ಲೂ ನನ್ನ ಪ್ರಣಾಮವನ್ನು ಅರ್ಪಿಸುತ್ತಾ, ಹಾಗೂ ಈ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಕ್ಷಣದಿಂದ ಯಶಸ್ವಿಯಾಗಲಿಕ್ಕೆ ಎಲ್ಲ ಥರದ ಸಹಕಾರವನ್ನು ಅವರ ಮಾರ್ಗದರ್ಶನವನ್ನು ಕೊಟ್ಟಿರ್ತಕ್ಕಂಥ ಪೂಜ್ಯ ಗುರು ಚನ್ನಬಸಪ್ಪನವರೇ ಮತ್ತು ಮತ್ತೊಬ್ಬರು ಪೂಜ್ಯ ಗುರುಗಳಾದಂಥ ವಿನಯ್ ಗುರೂಜಿಯವರೇ, ಇವತ್ತು ಈಗ ತಾನೇ ಮಾತನಾಡಿದಂಥ ಕೇಂದ್ರ ಸಚಿವರು ಆತ್ಮೀಯರು ಆದಂಥ HD Kumaraswamy, ಮತ್ತು ಈಗ ತಾನೇ ಮಾತನಾಡಿದಂಥ ಕೇಂದ್ರ ಸಚಿವರು ಆತ್ಮೀಯರು ಆದಂಥ HD Kumaraswamy, ಹಾಗೂ ಮತ್ತೊಬ್ಬರು ನನ್ನ ಆತ್ಮೀಯರು ಬಹಳ ಹಿರಿಯರು, ಗಿನ್ನಿಸ್ ಬುಕ್ಲೆ ದಾಖಲೆ ಆಗಿರ್ತಕ್ಕಂಥ 8 ಬಾರಿ ವಿಧಾನ ಸಭೆಗೆ ವಿಧಾನ ಪರಿಷತ್ಗೆ ಆಯ್ಕೆಯಾಗಿ ವಿಧಾನಸಭಾಧ್ಯಕ್ಷರಾಗಿರ್ತಕ್ಕಂಥ Horatti ಯವರೇ, ಹಾಗೂ ಸಮಾರೋಪ ಭಾಷಣಕ್ಕೆ ಬಂದಿರತಕ್ಕಂಥ ಹಿರಿಯ ಸಾಹಿತಿಗಳಂಥ CP Krishna ರೂಪದ ವಿಶೇಷವಾದಂಥ ಒಂದು ಸನ್ನಿವೇಶ ಅಂತೇಳಿ ನಾನು ಭಾವಿಸ್ತೀನಿ. ಯಾವುದೇ ಸಮಾರಂಭವನ್ನು ನಾವು ಇಷ್ಟೊಂದು ಒಗ್ಗಟ್ಟಾಗಿ ಮಾಡಲಿಕ್ಕೆ ಇವತ್ತಿನ ಈ ರಾಜ್ಯದ ಈ ರಾಷ್ಟ್ರದಲ್ಲಿ ಸಾಧ್ಯ ಇಲ್ಲ. ಅದು ಕನ್ನಡ, ಕನ್ನಡ ಜಾತ್ರೆ, ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನ ಬಿಟ್ಟು ಬೇರೆ ಯಾವುದೇ ಸಮಾರಂಭವನ್ನು ಇಂಥ ಒಂದು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಸಮಾರಂಭ ನಮಗೆ ಈ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಬಹಳ ಅತ್ಯಂತ ಹೆಮ್ಮೆಯ ವಿಚಾರ, ಭಾಗ್ಯ ಅಂತೇಳಿ ನಾವು ನಮ್ಮೆಲ್ಲ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಎಲ್ಲ ಪಕ್ಷಾತೀತವಾಗಿ ಅಧಿಕಾರಿಗಳು, ಸಾಹಿತ್ಯ ಪರಿಷತ್ತು ಮಾಡಿದ್ದೀವಿ. ಇಂಥ ಒಂದು ಅಪರೂಪದ ಒಂದು ಶಿಷ್ಯವನ್ನು ಕನ್ನಡ ಸಾಹಿತ್ಯ ಸಮ್ಮೇಳನ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು ಎಂದರೆ ತಪ್ಪಾಗಲಾರದು. ಇಷ್ಟೊಂದು ಯಶಸ್ವಿಯಾಗಿ ನೀವೆಲ್ಲ ಕಾರಣಕರ್ತರಾದ ಎಲ್ಲ ಕನ್ನಡದ ಮನಸ್ಸುಗಳು ಒಂದಾಗಿ ನಡೆಸಿದ ಈ ಕಾರ್ಯಕ್ರಮ 6 ಲಕ್ಷಕ್ಕೂ ಹೆಚ್ಚು ಜನ ಬಂದಿದೆ. ಪ್ರತಿ ದಿವಸ 2 ಲಕ್ಷದಂತೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬಂದು ಹೋಗಿರ್ತಕ್ಕಂಥದ್ದು. ಬಹುಶಃ ಈ ಸಮ್ಮೇಳನದ ಯಶಸ್ವಿಗೆ ಕಾರಣರಾದಂಥ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರು ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರು, ಮುಖ್ಯಮಂತ್ರಿಯವರಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯಾದಂಥ DK Shivakumar ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ತಂಗಡಗಿಯವರು, ಸಚಿವ ಸಂಪುಟದ ಎಲ್ಲ ಸೌವಿಧ್ಯಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಂಥ ನಾಡೋಜ ಮಹೇಶ್ ಜೋಶಿಯವರು ಹಾಗೂ ಪರಿಷತ್ತಿನ ಬಳಗ, ಕನ್ನಡದ ಕಟ್ಟಾಳಗಂತೆ ಸಮ್ಮೇಳನದ ಯಶಸ್ವಿಗೆ ಹಗಲಿರುಳು ಶ್ರಮಿಸಿದ ಜಿಲ್ಲೆಯ ಶಾಸಕರುಗಳು, DC, SP, CEO ಉಳಿದಂಥ ಎಲ್ಲ ಅಧಿಕಾರಿಗಳಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಹೇಳಲೇಬೇಕಾಗತ್ತೆ. ಸಮ್ಮೇಳನ ಕೇವಲ ಸಂಘಟನೆಯಿಂದ ಯಶಸ್ಸು ಕಾಣದ ಜನರು ಪಾಲ್ಗೊಳ್ಳುವಿಕೆ ಅತಿ ಮುಖ್ಯ. ದೇಶ ವಿದೇಶಗಳಿಂದ ಆಗಮಿಸಿದ ಕನ್ನಡದ ಬಂಧುಗಳು ಈ ಬಾರಿ 18 ದೇಶಗಳಿಂದ ಇಲ್ಲಿ 200ಕ್ಕೂ ಹೆಚ್ಚು ಹೊರದೇಶದ ಕನ್ನಡ ಪ್ರತಿನಿಧಿಗಳು ಇಲ್ಲಿ ಬಂದು ಭಾಗವಹಿಸತಕ್ಕಂಥದ್ದು ಇದೊಂದು ವಿಶೇಷವಾದಂಥದ್ದು. ರಾಜ್ಯಾದ್ಯಂತ ಹರಿದು ಬಂದ ಸಾಹಿತ್ಯ ಅಭಿಮಾನಿಗಳ ವಿಚಾರ ಮಂಡಿಸಿದ ಸಾಹಿತಿಗಳು, ತಜ್ಞರು, ಕವಿಗಳು, ಸರ್ಕಾರಿ ನೌಕರರು, ಶಿಕ್ಷಕರು, ವಿದ್ಯಾರ್ಥಿಗಳು ಧನ್ಯವಾದ. ಇವತ್ತೇನು ಈ ಜಿಲ್ಲೆನಲ್ಲಿ ಯೂನಿವರ್ಸಿಟಿವರೆಗೂ ಸಹ ರಜಾ ಡಿಕ್ಲೇರ್ ಮಾಡಿ ಮಕ್ಕಳು, ಶಿಕ್ಷಕರು ಎಲ್ಲರೂ ಸಹ ಅಟೆಂಡ್ ಮಾಡಿರ್ತಕ್ಕಂಥದ್ದು ಒಂದು ವಿಶೇಷವಾದಂಥದ್ದು. ಸಮ್ಮೇಳನದಲ್ಲಿ ಅಚ್ಚುಕಟ್ಟಾಗಿ ರುಚಿಯಾಗಿ ಊಟೋಪಚಾರ ಮಾಡಿ ಬಡಿಸಿದ, ಸ್ವಚ್ಛತೆ ಕಾರ್ಯ ನಡೆಸಿದರೆ ಸೇವಾ ಬಂಧುಗಳು, ಕಾನೂನು ವ್ಯವಸ್ಥೆ ಪಾಲಿಸಿದ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳಿಗೂ ನಾನು ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳಬೇಕಾಗತ್ತೆ.